ಇದ್ರ ತಂದು ತೋರ್ಸು.
ನಿಮ್ಮ ರೊಕ್ಕ ಒಯ್ದವ್ರು ನಿಮ್ಮ ಅಪ್ಪಗ ಹುಟ್ಟಿಲ್ಲ ತಿಳ್ಕೊ, ಅದ್ರ ಹಚ್ರಿ.
ನೀ ತಂದು ತೋರ್ಸಿಲ್ಲ ಅಂದ್ರೆ ನಿಮ್ಮ ಅಪ್ಪಗ ಹುಟ್ಟಿಲ್ಲ ನೋಡು.
ಹಾ ಆಯ್ತು, ತಂದ್ ತೋರ್ಸ್ಲಿಕ್ಕಂದ್ರ ಹಾ ಕಲ್ಯಾಣ ಪಟ್ಟಣದೊಳಗ ಚನ್ನ ಬಸವಣ್ಣ.
ಹಾ ಹಾ, ತಂದು ತೋರ್ಸು. ಯಾಕಂದ್ರ ಇಂಥವ್ರಿ ಹೊಟ್ಟಿಲೆ ಹುಟ್ಟ್ಯಾರ, ತಂದು ತೋರ್ಸು. ನಿನ್ನ ಏನ್ ಮಾತಾಡಿದಿಲ್ಲ, ಏನ್ ಮೂರು ಮಾತು ನಿನ್ನ ಸಿದ್ಧ ಮಾಡಿ ನಿಮ್ಮ ಅಪ್ಪ ಹುಟ್ಟಿದಾರ ರೊಕ್ಕ ಒಯ್ದು.
ಏ ನೀ ಯಾವ್ದು ಹೇಳ್ತಿ ಅಷ್ಟೇ ಮಾತಾಡ, ಮುಂದಿನ ಮಾತಾಡಬೇಡ.
ಇಲ್ಲಾಂದ್ರೆ ನಾ ಬಿಟ್ಟು ಏನದಿಲ್ಲ, ಏನದಿಲ್ಲ. ಏನ್ ಹೇಳಿ ನೀ ಮಾತಾಡ್ಲಾರ್ದಲ್ಲ, ನಾ ಮಾತಾಡ್, ನೀ ಮಾತಾಡ್ದೆ ನಾ ಕೇಳತ್ತೀನಿ.
ಏ ಮಾಸ್ತರ್ ನಿನಗೆ ಹೇಳ್ತೀನಿ, ನೀ ಏನ್ ಆಧಾರ್ ಖರ್ಚು ಮಾತಾಡ್ತಿ ಅಷ್ಟೇ ಕೇಳ್ದು ಬಾ.
ನಂದ ಏನೈತಿ ವಿಚಾರ ಅಷ್ಟೇ, ಜಾಸ್ತಿ ಇಲ್ಲ.
ನೀ ಜಾಸ್ತಿ ಎಟ್ಟ ಹಾ ಅಷ್ಟೇ ಮತ್ತೆ ಹೇಳ್ತೇನೆ.
ಯಾಕಂದ್ರೆ ನೀ ಬೇಕಾದ ಮಾತಾಡಿರ್ಬೇಕು ನಿನ್ನ ಊರಾಗ, ನಿನ್ನ ಮನ್ಯಾಗ.
ನೀವ್ ಯಾರು ಮಾತಾಡ್ಬೇಡ್ರಿ,
ಹಾ, ಜಗಳ ಏನಿಲ್ಲ ನಂದು ಜಗಳಿಲ್ಲ,
ಜಗಳಿಲ್ಲ.
ನೋಡಿ, ನಿಮ್ಮ ವಿಷಯದಾಗ ನೀವೇ
ಇಲ್ಲಿ ಕೇಳ್ರಿ,
ನನ್ನ
ಮಾತಾಡ್ರಿ.
ಈಗ ಒಂದ ಇಲ್ಲಿ ಕೇಳ್ರಿ,
ಜಗಳಿಲ್ಲ.
ಅಪ್ಪು
ಚನ್ನ ಬಸವಣ್ಣನ ಅಪ್ಪನ ಹೆಸರನ್ನ ಅದರ್ ಹಚ್ಲಿಕ್ಕಂದ್ರ 1 ರೂಪಾಯಿ ಕುಡಿಬೇಡ್ರಿ, 1 ರೂಪಾಯಿ ಕುಡಿಬೇಡ್ರಿ.
ನೋಡಿ, ನಿಮ್ಮದು ಎಟ್ಟದ ಅಟ್ಟೆ ಮಾತಾಡ್ತಗೋರಿ.
ಮತ್ತ ಆಧಾರ್ ಹಚ್ಚಿನಂದ್ರ ಅವನಿಗೆ 1 ರೂಪಾಯಿ ಕೊಟ್ರ
ಅದೇಲ್ಲ ಅವ್ರವ್ರ ವಿಷಯದಾಗ.
ಹೇಳ್ತೀನಿ. ಮತ್ ಅವ ಏನ್ ಹೇಳಣ, ಸುತಿ ಸಾರ್ತತಿ ಇದು ಅಂತ ಹೇಳೇನಲ್ಲ. ನೀ ಏನೈತಿ, ಚನ್ನ ಬಸವಣ್ಣ ಅವ್ರ ಅಪ್ಪ ಹುಟ್ಟಿಲ್ಲ, ಹಿಂಗ ಡೋರ್ ಕಕ್ಕನ ಮನಿ ಅನ್ನದ ಹಗಲದಿಂದ ಹುಟ್ಟ್ಯಾನ ಪ್ರೂಫ್ ಹಚ್ಚು. ಅದು ಸುಳ್ಳು ಮಾಡಿ ಅವ್ರ ಅಪ್ಪನ ಹೆಸರು ಹಚ್ಚು ಒಯ್ಲಿಕ್ಕಂದ್ರ
ನಂದು ಒಂದು ಮಾತ, ಚೆನ್ನ ಬಸವಣ್ಣ ಇಂಥವ್ರ ಹೊಟ್ಟಿಲೆ ಹುಟ್ಟನಂತೇಳಿ ಮೊದಲು ಅಪ್ಪ ಹುಟ್ಟಿದ ಮಕ್ಕಳು ಬಂದು ಪುರಾಣ ತಂದು ಒಗದ ಮುಂದೆ ಮಾತಾಡ್ಲಿ, ಮುಂದೆ ರೊಕ್ಕ ಬಿಡು ವಿಚಾರ ಕಮಿಟಿ ಅವ್ರಿಗೆ ನನಗೈತೆ.
ಹೌದಾ?
ಅಷ್ಟೇ ನಂದು ಮತ್ತೊಂದು ಏನಿಲ್ಲ.
ಹೊಡಿ.
ಯಾಕಂದ್ರೆ ಯಾರು ಬೇಕಾದ ಮಾತಾಡ್ತಾನಂದ್ರೆ ಬಾಳ ನನಗೂ ಬಾಯಿ ದುನಿಯಾ ಒಟ್ಟು ಮಾಡ್ಲಾಕ್ ಬರ್ತದ. ನಾ ಅದಕ್ಕೆ ಅಂತವಲ್ಲ.
ಏ ಅಪ್ಪ ಹುಟ್ಟಿದ
ಏ ಏ ಅಂದ್ರೆ ಏ ಇಲ್ಲ, ಏ ಸರ್.
ಏ ಏ ಯಾರು
ನಿನ್ಗೊಂದು ಮಾತು ಹೇಳ್ತೀನಿ ನಾ.
ಹಾ,
ಅಪ್ಪ ಹುಟ್ಟಿದ ನಾ ಮಾತಾಡ್ತಾನ, ನಡು ಬಾಯಿ ಹಾಕಕ್ ಹೋಗ್ಬೇಡ ಅಷ್ಟೇ.
ನಾ ಹುಟ್ಟಿದವ್ರು ನಾ ಮಾತಾಡ್ತಾನ ನಡು ಬಾಯಕಲ್ಲ ಅಷ್ಟೇ ರೀ.
ಹಾ, ನಿನಗೊಂದು ಮಾತು ಹೇಳ್ತೀನಿ.
ಹಾ, ಬೇಕಾದ ಮಾತಾಡು,
ಈಗ ಏನೈತಿ ಇಲ್ಲಿ ಪ್ರೂಫ್ ಅಂದ್ರ ಹಾ, ಚನ್ನ ಬಸವಣ್ಣನ ಅಪ್ಪನ ಹೆಸರನ್ನ ಹಚ್ಚಿರುವಾಕ ಒಯ್ದು ನೀ ಇಲ್ಲ ತೋರ್ಸು.
ಏನೈತೆ ಅದೇ ಮಾತಾಡೋದು. ಪ್ರೂಫ್ ಅಂದ್ರೆ ಪ್ರೂಫ. ಹಾ, ನಂದೇ. ಹಾ, ನೀ ಮೊದಲು ತಂದು ನೀ ಏನ್ ಹೇಳತ್ತಿ? ಹ್ಞೂ ಅಂತಂದ್ರೆ ತಂದು ತೋರ್ಸು.
ಅಮೋಘ ಸಿದ್ಧ ಪರಡಿ ಒಳಗ ಕುತ್ತಾನ ಹೇಳಿ.
ಅದು ಅಮೋಘ ಸಿದ್ಧಿಲ್ಲ. ನಂದು ಏನ್ ಹೇಳತ್ತಿ ಅದ ಎಲ್ಲ ದುನಿಯಾನ ದಿನ ಒಂದ್ ಮಾತಾಡ್ಕೋತಾರೆ, ಕೇಳೋರು ಯಾರು?
ಏ ಮಾತಾಡವ್ ನೀನೇ ಇದಿ.
ಹಾ ಹಾ, ಏ ಇಲ್ಲ, ಹಾ ಇಲ್ಲ. ನೀ ಯಾರು ಮತ್ತೆ? ನೀ ಏನ್ ಮತ್ತಾರ?
ಅಮೋಘ ಸಿದ್ಧ ಕುತ್ತಾನ ಮಾತಾಡವ್ ನೀನೇ ಇದಿ.
ನಿಮ್ ಮತ್ತಾರ ಮಾತಾಡೋದಾರ ಇಲ್ಲಿ. ಇಲ್ಲಿ ಮಾತಾಡೋ ಯಾವ್ದನ? ಇಲ್ಲಿ ಮಾತಾಡೋ ಯಾವ?
ಏನು ಏನಂತ?
ಏನು ಎಂತ ಇಲ್ಲಿ ಮಾತಾಡೋರು?
ಏ ಮತ್ತೆ ಹೆಂಗ ಮಾತಾಡ ಮಾಡ್ತ ಹೇಳ್ತಾನ ಮತ್ತ.
ಕತ್ತಿ ಹಂಗ ಪಾಯಿಂಟ್ ಮಾತಾಡೋಣ ಆತತಿ. ಈಗ ನಾ ಏನಲ್ಲ ನಂದೇನ್ ವಿಷಯ?
ಸುಮ್ ನಿಂದ ಏನೈತಿ ವಿಷಯ ಅಟ್ಟೆ ಮಾತಾಡ, ವಿಷಯ ಅಟ್ಟೆ ಮಾತಾಡ ಹೇಳ್ತಾನ.
ವಿಷಯ ನೀ ಮಾತಾಡು, ನಾ ಮಾತಾಡೋ. ನಿಂದ ವಿಷಯ ಅಷ್ಟೇ ಮಾತಾಡುದಿಲ್ಲ, ಜಾಸ್ತಿ ಏನು ವಾದಿಲ್ಲ.
ಹಾ, ಅಮೋಘ ಸಿದ್ಧ ಪಡಿ ಒಳಗ್ ಕೂತಿದ ಅಷ್ಟೇ ತೋರ್ಸುದ್ ನೀ.
ನಾ ಏನ ಯಾರು ಏನ್ ಹೇಳ್ತೀನಿ? ಚನ್ನ ಬಸವಣ್ಣ ಅಪ್ಪಿಲ್ಲ ಹುಟ್ಟಿದಾರ ತೋರ್ಸು, ಚನ್ನ ಬಸವಣ್ಣ ತೋರ್ಸು.
ನೀ ಅಮೋಘ ಸಿದ್ಧ ಪಡಿ ಒಳಗ್ ಕೂತಿದ ಅಟ್ಟೆ ತೋರ್ಸುದು. ನೀ ಅಮೋಘ ನಾ ಪುರಾಣ ಕೊಡ್ತೀನಿ ಕಾಕ, ನಾ ಪುರಾಣ ಕೊಡ್ತೀನಿ.
ಎಲ್ಲ ಮಾತಾಡ ಬರ್ತ ನನಗೆ. ಹಲೋ ಹಲೋ, ತಂದು ಕೊಡು.
ನಾ ಅಮೋಘ ಪಡಿ ಒಳಗ್ ಕೂತಿದ್ ಪುರಾಣ ಕೊಡ್ತೀನಿ, ಚನ್ನಬಸವಣ್ಣ ಹುಟ್ಟಿದ್ದು ಕೊಡ್ತೀನಿ.
ಒಂದೊಂದ ವಿಷಯ ಕುಲ ಆಗ್ಬೇಕು, ಒಂದೊಂದ ವಿಷಯ ಕುಲ ಆಗ್ಬೇಕು.
ಅವ ಅಪ್ಪ ಹುಟ್ಟಿದ ತೋರ್ಸೋದು.
ಯಾರಪ್ಪ ಹುಟ್ಟಾರ ಎಲ್ಲ ಗೊತ್ತಾಗ್ತದ. ಒಂದೊಂದು ವಿಷಯ ಕುಲ ಆಗ್ಬೇಕು ಇಲ್ಲಿ.
ಏ ಸೀದಾ ಮಾತಾಡುವ, ನೀ ಏನ್ ಮಾತಾಡ್ದೆ ಅಟ್ಟ ಹಚ್ಚಿ ಮಾತಾಡ.
ನೋಡ್ರಿ, ನಾ ಏನ್ ಹೇಳತ್ತೀನಿ,
ನೀ ಏನ್ ಹಚ್ಚಿ ಮಾತಾಡ್ದೆ? ಏ ನಿಜ, ನೀ ಏನ್ ಹಚ್ಚಿ ಮಾತಾಡ್ದೆ ಅಟ್ಟೆ ತೋರ್ಸೋದು.
ನಾ ಏನ್ ಮಾತಾಡ್ಲತ್ತೀನಿ, ನೀ ಏನ್ ಮಾತಾಡಿ ಅಟ್ಟೆ ತೋರ್ಸು.
ಹಾ, ನಾ ಅಮೋಸ್ ಏನ ನೀ ಗಪ್ ಗಪ್ ಗಪ್, ನಿಂದೇನ್
ಹಾ, ನೀ ನೋಡು, ನೀ ದೊಡ್ಡವ ಇರ್ಬೇಕು ವಯಸ್ಸಿನಾಗ ಸರ್. ನಾ ಹೇಳೋದಕ್ಕೆ ವಯಸ್ಸಿನಾಗ ನೀ ದೊಡ್ಡವ ಇರ್ಬೇಕು. ಹಾ,
ನೀವು ಮಾತಾಡ್ರಿ.
ನೀ ಏನು ಮಾತಾಡಬೇಡ ನಡು.
ನೀನು ಏನು ಮಾತಾಡ್ಬೇಡ ಸರ್, ಒಟ್ಟ ಹೇಳ್ಬೇಕಂದ್ರ.
ನೀ ಅವಂಗೈತಿ ನನಗೈತಿ, ನೀ
ಹಾ, ಇಬ್ರಿಗೆ
ಮಾತಾಡ್ಬೇಡ್ರಿ ಯಾರನ್ನ.
ಏನು ಮಾತಾಡಬೇಡ, ನೀ ಏನು ಮಾತಾಡಬೇಡ, ಅವಂಗೈತಿ ನನಗೈತಿ.
ಅಪಶಬ್ದ ಯಾರನ್ನ ಮಾತಾಡ್ಬೇಡ್ರಿ. ಮಾತಾಡ್ರಿ ಇಬ್ಬರಿಗಿನ ಅಪಶಬ್ದ
ಏ ಅವ ನನ್ನ ಜೋಡಿ ಏನ್ ಮಾತಾಡ್ ಕೊಡಿ ಅನ್ನೋ ನಿನ್ ಕೂನಿಲ್ಲ, ನೀ ಸುಮ್ಮಟ್ಟೆ ಇರು.
ಸರ್, ಅಪಶಬ್ದ ಇಬ್ಬರು ಮಾತಾಡ್ಬೇಡ್ರಿ.
ನಾ ಏನ್ ಹೇಳ್ತನೋ
ಈಗ
ಅಪಶಬ್ದ ಯಾರನ್ನ.
ನಿನಗೇನು ಮಾತಾಡಂಗಿಲ್ಲ.
ಪ್ರೂಫ್ ಮಾಡಿ ತೋರಿಸಿ ಅಂದ್ರ ನೀ ನಿಮ್ಮ ಅಪ್ಪ ಹುಟ್ಟಿದಂಗ ಅಲ್ಲ ತೇಳಿ ನಾ ತೋರಿಸಿನಿ ಅಂದ್ರ ನಮ್ಮ ಅಪ್ಪಗ ನಾ ಹುಟ್ಟಿದಂಗ ಹಿಂಗೊಂದು ಮಾತು ಬಂದ
ಹಾ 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 ಹೌದಾ?
ಬರೋ ರೀತಿ. ಯಾಕಂತ ಕೇಳಿದ್ರೆ ಇದು ಮಾತಿಗೆ ಇಷ್ಟ ಮಲು ಐತಿದ್ರಾಗ.
ಹಾ,
ಯಾಕಂತಂದ್ರ ನಾ ಮೊದಲು ಏನ್ ಮಾತಾಡ್ಲತ್ತೀನಿ ಅನ್ನೋ ಅರುವ ನನ್ನಲ್ಲಿ ಇರ್ಬೇಕ.
ಇರ್ಬೇಕಲ್ಲ.
ಬರೇ ಏನಂತಾರ, ಭಗವಂತ ನಾಲಿ ಕೊಟ್ಟಾನಂದ್ರ ಬಾಳ ನಾ ಸಿಟ್ಟಿಗೆ ಗಂಟ್ಲು ಹರ್ಕೊಂಡ್ರ ಕೆಲಸ
ಬಾಯಿ ಬಂಗಾರ ಕಣಿ ಆಗ್ಬೇಕು ಹೊರತು ಯಾರು ಮಾತಾಡಿ ಬಚ್ಚಲ ಕುಣಿ ಆಗಬಾರ್ದು, ಆಗಬಾರ್ದಪ್ಪ, ಆಗಬಾರ್ದು.
ಆಗಬಾರದು. ನಂದು ವಿಚಾರ ಇಟ್ಟೈತಿ.
ಹಾ,
ನಮ್ಮಲ್ಲಿ ಅವಾಗ ಯಾವ ಋಷಿ ಇದ್ರು ಅಮೋಘಸಿದ್ಧನೇ ಏಳು ಯುಗದಾಗ ಅವತಾರ ತೊಟ್ಕೊಂಡು ಬಂದಾನ ತಿಳ್ಕೊತ ಬಂದ್ರ ನಾ ಅಮೋಘಸಿದ್ಧ ಅಂದದ್ದು ಖರೇನೆ ಐತಿ.
ಅವನ ಅವತಾರದ ಹೆಸರು ಬದಲಾಗಿ ಹೊರತಾಗಿ ಅವ ಬದಲಾಗಿಲ್ಲ, ಅವ ಇರೋದು ಅಮೋಘ ಸಿದ್ಧನೇ.
ಇಷ್ಟು ನಮ್ಮ ವಿಚಾರ.
ಹೌದು.
ಇದನ್ನ ಮೀರಿ ಇನ್ನೊಂದ್ ಏನಂತಾರ, ಇದಕ್ಕೆ ಏನ್ ವಾದ ಮಾಡೋದೈತಿ, ವಾದ ಮಾಡೋದು ಒಂದ.
ಹಾ,
ಇನ್ನೊಂದು ಮಾತು ಏನಂತಂದ್ರ ನೇರವಾಗಿ, ಯಾಕಂತಂದ್ರ ಇದ್ರಾಗ ಒಂದ್ ಏನ್ ಕಡ ನುಡಿ ಆಗ್ಬೇಕಾಗ್ಯದಂದ್ರ, ನಾವ್ ಹೆಂಗ ಮಾತಾಡ್ತೀವಲ್ಲ ನಮಗೂ ಹಂಗ ಮಾತಾಡೋರೊಬ್ರು ಇರ್ತಾರ.
ಏನ್ರಿಪ್ಪ? ಏನಪ್ಪ ಇರ್ತಾರ? ಹೌದು.
ಇನ್ನೊಂದ್ ಮಾತು ಸಂತೋಷದ ಮಾತೈತಿ.
ಏನಪ್ಪ ಮಾತ?
ನಾ ಮಗಳ ಅಂದಕ್ಕಾಗಿ ಮಗನ ಅಂದರ ಹೆಂಗಸಿನ ವಿರುದ್ಧಾರ್ಥಕ ಪದ ಗಂಡಸು.
ಹಾ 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 ಹಾ
ಹಾ, ಯಾಕಂದ್ರೆ ಹೆಂಗಸು ವಿರುದ್ಧಾರ್ಥಕ ಮಗಳು ವಿರುದ್ಧಾರ್ಥಕ ಮಗ, ಹೌದಿಲ್ಲ?
ಗಂಡಸು, ಮಗ. ಹೌದು.
ಆ ಮಗನ ಅಂದ್ರೆ ಸಂತೋಷ ಐತಿ, ಮಗಳು ಯಾರಾಗ್ಯಾರ ಅವ್ರಿಗೆ ಹತ್ತೈತಿ ಅದ.
ಹೌದಾ?
ಇದು ನನ್ನ ಕಡೆ ಮುಗಿತು ವಿಚಾರ.
ಮುಗೀತು.
ಹಾ, ಇನ್ನೊಂದು ಮಾತ,
ಏನ್ರಿಪ್ಪ ಇನ್ನೊಂದು ಮಾತಾ?
ಅವ್ರು ಮಾತಾಡಿದ ಮಾತಿನ್ಯಾಗ ಯಾರು ಹೆಂಗ ಹಚ್ಕೋಬೇಕ ಹಂಗ ಹಚ್ಕೋತಿರ್ತಾರ, ನಾದ್ರ ಅವಶ್ಯಕತೆ ತೋಳಂಗಿಲ್ಲ.
ಹಾ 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 ಹೌದಾ?
ಏನು ವಿಚಾರ ಅಂತ ಕೇಳಿದ್ರ, 4 ಮಂದಿ ಇರ್ಲಿ, 8 ಮಂದಿ ಇರ್ಲಿ, 1000 ಮಂದಿ ಇರ್ಲಿ, ಹೌದಿಲ್ಲ?
ಏನಪ್ಪ? ಸಭಾ ಸಭಾನೆ. ಹೌದು.
ಆ ಗಂಡ ನಿಲ್ಲದೆ ತಾಯಿ ಆದಳು ಅಂದ್ರ ಅವ್ರಿಗೆ ಆ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಎಂತ ಮಕ್ಕಳು ತಾರತ್ರಿ?
ಹಾ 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 ಹಾ
ಹಾ, ಒಂದು. ಇನ್ನೊಂದು
ಆದ್ರ ಮಕ್ಕಳ ಹಿಂಗಂದ.
ಹಾ ಬರೋದ್ರಿ ಇಲ್ರಿ?
ಹಾ, ಹೌದು.
ಇಷ್ಟ ಐತಿ ವಿಚಾರ ಇದ್ರಾಗ.
ಹಾ
ಗಂಡನಿಲ್ಲದೆ ತಾಯಿ ಮಕ್ಕಳ ಹಡದಳಂದ್ರ ಅವರಿಗೆ ಒಂದು
ಹಾ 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 ಸೋಳಿ ಮಕ್ಕಳು, ಮತ್ತೊಂದು ಹಾದ್ರ ಮಕ್ಕಳು.
ಹಿಂಗ ಅದಾವು.
ಹೌದು.
ಆ ಗುರುವಿಗೆ ತಕ್ಕ ಶಿಷ್ಯ ಆದ್ರ ಶಿಷ್ಯಮಾಗ ಅಂತ ಕರಿತಾರ ನಂದು ವಾದ. ಹಿಂಗ ಅವ್ರ ವಾದ ಹೇಳ್ಯಾರ.
ಹಾ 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 ಹಾ
ನಂದೇನು ಇದ್ರಾಗ ತಕರಾರಿಲ್ಲ. ಒಂದೇ ಮಾತ, ಒಂದೇದೇ ಏನು ಪಾಯಿಂಟ್ ಅಂತ ಕೇಳಿದ್ರ ನಂದು ಆ ಕಲ್ಯಾಣ ಅನುಭವ ಮಂಟಪದಾಗ 1,96,000 ಜನ ಜಂಗಮರು, 63 ಜನ ಪುರಾತನರಿದ್ರು.
ಹೌದು. ಹಾ ಹೌದು.
ಸ್ವಲ್ಪ ಎಲ್ಲಾರು ನೀವು ಗಮನ ಕೊಡ್ರಿ ಅಣ್ಣನ ಬಳಗದವರು.
ಒಂದ್ ದೃಷ್ಟಾಂತ ಹೆಂಗ ಬರ್ತದೆ ಕೇಳ್ರಿ.
ಯಾಕಂತ ಕೇಳಿದ್ರ ಬಸವಣ್ಣನ ಕಾಸ ಅಕ್ಕ ನಾಗಮ್ಮ.
ಹೌದು.
ಯಾರು?
ಅಕ್ಕ ನಾಗಮ್ಮ
ಬಸವಣ್ಣನ ಅಕ್ಕ ನಾಗಮ್ಮ ಡೋಹರ ಕಕ್ಕಯ್ಯನ ಬಚ್ಚಲ ಮೋರಿಯಿಂದ ಬರ್ತಿರ್ತಕ್ಕಂತ ಶರಣರ ಉಂಡ ಉಳಿದಿರ್ತಕ್ಕಂತ ಅನ್ನ ಪ್ರಸಾದವನ್ನು ಸೇವನೆ ಮಾಡಿ ಗರ್ಭವತಿ ಆಗ್ಯಾಳ.
ಏನ್ ಮಾಡಿದಳು? ಆಗ್ಯಾಳಪ್ಪ, ಆಗ್ಯಾಳ.
ಅದೇ ಅನ್ನನಿಂದ ಗರ್ಭವತಿಯಾಗಿ ಮುಂದೆ ಏನಂತಂದ್ರ ಅಕ್ಕ ನಾಗಮ್ಮಗ ಹುಟ್ಟಿ ಬಂದಿರತಕ್ಕಂಥವನೇ ಚನ್ನ ಬಸವಣ್ಣ.
ಚನ್ನ ಬಸವಣ್ಣ.
ಇಲ್ಲಿ ಗಂಡಿಲ್ಲ.
ಗಂಡಿಲ್ಲ.
ಮತ್ತ ಚನ್ನ ಬಸವಣ್ಣ ಎಂತ ಮಗ ಒಂದ್ ಮಾತ.
ಹಾ ಹಾ.
ಹಾ. ಎರಡನೇ ಮಾತು ಏನಂತಂದ್ರ,
ಏನ್ರಿಪ್ಪ ಎರಡನೇ ಮಾತಾ?
ಅಕ್ಕ ಮಾದೇವಿದ ವಚನ ಮಾಸ್ತರ್ ಹೇಳ್ತಾರ.
ಹಾ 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 ಹಾ.
ಮುಂದ ತಳಕ್ ಕೂತಾವ ಏನಂತಂದ್ರ ಗಂಡನ ಆಜ್ಞೆಯನ್ನ ಮೀರಿ ನಡೆಯದ ಮೀರಿ ನಡೀತಕ್ಕಂತ ಸತಿ ಸತ್ತಳು ಅಂತಂದ್ರ ಎಡಗಾಲ ಚಪ್ಪಲ ನಾಯಿ ಒಯ್ದಂತೆ ಸರ್ವಜ್ಞಾತ ತಳಗಿ ನಾವ್ ಹೇಳ್ತಾನ.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದ್.
ಅದು ಅಕ್ಕ ಮಾದೇವಿ ವಚನ ಐತೋ ಏನ್ ಸರ್ವಜ್ಞಾನ ವಚನ ಐತೋ, ಇದೊಂದು ಮಾತ.
ಹಾ.
ಇನ್ನೊಂದು ಮಾತು ಏನಂತಂದ್ರ, ಹುಲಿಗೆ ಅಮೃತ ಮುಕ್ತಿ ಆಗೈತೆ ಅಂತೇಳಿ ನಿಮ್ ಬಾಯಲ್ಲಿ ನೀವೇ ಹೇಳಿರಿ.
ಏನ್ರಿಪ್ಪ? ಹೇಳಿರಲ್ಲ.
ನಾ ಪ್ರಶ್ನೆ ಏನ್ ಕೇಳಿನಿ, ನಾಗರ ಹಾವು ಹಸದ್ ಬಂದಾಗ ಏನು ಕೊಟ್ಟನ ಇಟ್ಟೆ ನಾನು ಕೇಳೀನಿ.
ಹಾ.
ಯಾಕ ಈ ಮಾತ್ ಇಲ್ಲಿ ಹೇಳುವಂತ ಕೇಳಿದ್ರ, ಯಾರ ಅಪ್ಪಗ್ ಹುಟ್ಟ್ಯಾರ ನೋಡು.
ಯಾಕ್ರಿಪ್ಪ? ಹಾ.
ಯಾಕಂದ್ರ ಅಪ್ಪ ಹುಟ್ಟಿದ ಮಕ್ಕಳು ಅಪ್ಪ ಹುಟ್ಟಿದಂಗೆ ಮಾತಾಡೋದೈತಿ.
ಹೌದಾ?
ನಮ್ಮಲ್ಲಿ 7 ಯುಗದಾಗ ಅಮೋಘ ಸಿದ್ದೇಶ್ವರ ಅವತಾರ ತೊಟ್ರ ಅಮೋಘ ಸಿದ್ಧ ಅನ್ಕೋತ ಬಂದೀವಿ.
ಹಾ.
ಆದ್ರೆ ಇಲ್ಲಿ ಕಲ್ಯಾಣ ಅನುಭವ ಮಂಟಪದಾಗ ಅಂತ ಶ್ರೇಷ್ಠ ಶರಣ ಚನ್ನ ಬಸವಣ್ಣ ಅಕ್ಕ ನಾಗಮ್ಮನ ಮಗ.
ಹೌದಾ?
ಅವ ತಾನ್ ತಂದಿ ಇಲ್ಲಾರ್ದೇನೆ ಅನ್ನ ಪ್ರಸಾದದಿಂದ ಹುಟ್ಟ್ಯಾನ. ಅವ ಎಂತ ಮಗ? ಮುಂದೇನಂತಂದ್ರ ಅದ ವಚನ ಏನ್ ಸರ್ವಜ್ಞಂದು ಏನ್ ಅಕ್ಕ ಮಾದೇವಿದು, ಮತ್ತೇನಂತಂದ್ರ ಹುಲಿಗೆ ಅಮೃತ ಮುಕ್ತಿ ಆಗೈತೆ ಏನ್ ಹಾವಿಗೆ ಅಮೃತ ಮುಕ್ತಿ ಆಗೈತೋ, ಇದನ್ನ ಅಪ್ಪ ಹುಟ್ಟಿದ ಮಕ್ಕಳು ತಾವ ಎದ್ ನಿಂತು ಮಾತಾಡ್ತಾರಂತಕ್ಕಂಥದ್ದು ನಾನು ವಿನಂತಿ ಐತಿ.
ಹೌದ್, ಕೊಡ್ರಿ.
ಸಭಾ ಪಂಡಿತರಲ್ಲಿ ಸೇವನೆಯ ಪ್ರಾರ್ಥನೆ. ಆಚೆಕಡೆ ಮಾಸ್ತರ್ನ ವಾದ ಏನೈತಿಪ್ಪ ಅಂದ್ರ, ಅವತಾರ ತಾಳ್ಕೊತ ಬಂದಾನ, ಅವತಾರದ ಕೊತ್ತನ ಅಮೋಘ ಸಿದ್ಧ ಅನ್ಕೋತ ಬಂದ. ಈ ಭೂಮಿ ಮೇಲೆ ಎಷ್ಟು ಗಂಡಸ ಅನ್ನಂತದೈತಿ ಅದೆಲ್ಲ ಪರಮಾತ್ಮನ ಅವತಾರ ಐತಿ. ಅದು ಬೇಕಾಗಿಲ್ಲ ನನಗ. ನೀ ಏನಂದಿ ಅಮೋಘ ಸಿದ್ಧ ಪಳ್ಳ್ಯ ಕೊತ್ತನಿಲ್ಲ, ಅಮೋಘ ಸಿದ್ಧ ಕೊತ್ತಿದೆ ತೋರ್ಸು. ಅವತಾರ ಹಿಂದೆ 100 ಅದಾವ, ಅವತಾರ ಬೇಕಾಗಿಲ್ಲ ನನಗ. ಅಮೋಘ ಸಿದ್ಧನ ಅವತಾರದಾಗ ಅಮೋಘ ಸಿದ್ಧ ಕುತ್ತಿದ್ ತೋರ್ಸೋದು ಅಷ್ಟೇ. ಇನ್ನು ಎರಡನೇ ಮಾತ, ಕಲ್ಯಾಣ ಪಟ್ಟಣದೊಳಗ ಚನ್ನ ಬಸವಣ್ಣ ತಂದಿಲ್ದೆ ಹುಟ್ಟ್ಯಾನಂತ ಹೇಳ್ತಿಲ್ಲ, ತಂದಿದಿಂದ ಹುಟ್ಟ್ಯಾನಂತ ನಾ ಪ್ರೂಫ್ ಮಾಡ್ಕೊಂಡು ರೊಕ್ಕ ಒಯ್ತೀನಿ. ಆಧಾರ್ಕ್ ಹಚ್ಚಿ ತಂದೆ ಇಲ್ದೇನೆ ಹುಟ್ಟ್ಯಾನ ಅಂತೇಳಿ ಆಧಾರ್ಕ್ ಹಚ್ಚಿ ನೀರು ರೊಕ್ಕ ಒಯ್. ಹಿಂಗೆ ಹುಟ್ಟ್ಯಾನವ, ಇಂಥ ದಿವಸ ಬಸರಾಗ್ಯಾಳ, ಇದರಿಂದ ಬಸರಾಗ್ಯಾಳ ಅಂತೇಳಿ ಆಧಾರ್ಕ್ ಹಚ್ಚಿ ತಂದಿ ಹೆಸರು ಹಚ್ಚಿ ರೊಕ್ಕ ಒಯ್ಲಿಕ್ಕಂದ್ರ ಆಗ ಮಾತಾಡು.
ಈಗ ಒಂದ ಮಾತ, ಯಾಕಂತಂದ್ರ ಏನ್ ಜಗ ಶ್ರುತಿ ಸಾರ್ದೈತಿ ಅದನ್ನ ಹೇಳಿನೀಗ.
ಏ
ಏ ಅಂದ್ರೆ
ಜಗ ಸುರ್ತಿದ್ ಮಾಡ್ದ ಆಧಾರ್ ಖರ್ಚು ಮಾತಾಡೋದು.
ಇಲ್ಲ, ಏ ಅಂದ್ರೆ
ವಾಹನ ಗಬ್ಬ ಐತಿ ಅಂದ್ರೆ ಹಿಂಡಕೊಂಡ್ರು ಅಲ್ಲ, ನಿನ್ನ ಕ್ಯಾಪ್ಸೆಟ್ ಇದ್ರೆ ಆಧಾರ್ ಖರ್ಚು.
ಹಾ ನಿನ್ನಲ್ಲಿ ಏನಂತಂದ್ರ ಈಗ ನಾನು ನಿನಗೊಂದ್ ಮಾತು ಹೇಳ್ತೀನು. ಯಾಕಂತಂದ್ರ ಎಲ್ಲಾರು ಇಡೀ ಏನಪ್ಪಾ ಅಂದ್ರ ಬಸವ ತತ್ವನೇ ಸಾರಿ ಹೇಳ್ತೈತಿ. ಬೋರ ಕಕ್ಕಯ್ಯನ ಬಚ್ಚಲ ಮರಿಯವರ ಅನ್ನ ಪ್ರಸಾದ ಉಂಡೆ ಏನಂತಾರ ಅಕ್ಕನಾಗಮ್ಮ ಗರ್ಭವತಿ ಆಗ್ಯಾಳ ಅಂತ ಹೇಳಿ.
ಏಯ್ ನಾ ಕ್ವಾಣ ಗಬ್ಬ ಐತಿ ಅಂದ್ರೆ ಹಿಂಡವ್, ನಿನ್ನ ಹತ್ತಲ್ಲಿ ಕ್ಯಾಪ್ಸೆಟ್ ಇತ್ತಂದ್ರ ಗಣಸ ಐತಿ ಅಂದ್ರೆ ಆಧಾರ್ ಖರ್ಚು.
ನೀ ಗಂಡಸ ಇದ್ರ ತಂದು ತೋರ್ಸು.
ನಿಮ್ಮ ರೊಕ್ಕ ಒಯ್ದವ್ರು ನಿಮ್ಮ ಅಪ್ಪಗ ಹುಟ್ಟಿಲ್ಲ ತಗೋ ಆಧಾರ್ ಖರ್ಚು.
ನೀ ತಂದು ತೋರ್ಸಿಲ್ಲ ಅಂದ್ರೆ ನಿಮ್ಮ ಅಪ್ಪಗ ಹುಟ್ಟಿಲ್ಲ ನೋಡು.
ಹಾ ಆಯ್ತು, ತಂದ್ ತೋರ್ಸ್ಲಿಕ್ಕಂದ್ರ ಹಾ ಕಲ್ಯಾಣ ಪಟ್ಟಣದೊಳಗ ಚನ್ನ ಬಸವಣ್ಣ.
ಹಾ ಹಾ ತಂದು ತೋರ್ಸು. ಯಾಕಂದ್ರ ಇಂಥವ್ರಿ ಹೊಟ್ಟಿಲೆ ಹುಟ್ಟ ತಂದು ತೋರ್ಸು. ನಿನ್ನ ಏನ್ ಮಾತಾಡಿದಲ್ಲ, ಏನ್ ಮೂರು ಮಾತು ನಿನ್ನ ಸಿದ್ಧ ಮಾಡಿ ನಿಮ್ಮ ಅಪ್ಪ ಹುಟ್ಟಿದಾರ ರೊಕ್ಕ ಒಯ್ಯುದು, ಇಲ್ಲಾಂದ್ರೆ ನಾ ಬಿಟ್ಟು ಏನದಿಲ್ಲ ಏನದಿಲ್ಲ.
ಏ ನೀ ಯಾವ್ದು ಹೇಳ್ತಿ ಅಟ್ಟೆ ಮಾತಾಡ, ಮುಂದಿನ ಮಾತಾಡಬೇಡ.
ಏನ್ ಹೇಳಿ ನೀ ಮಾತಾಡ್ಲಾರ್ದಲ್ಲ, ನಾ ಮಾತಾಡ್, ನೀ ಮಾತಾಡ್ದೆ ನಾ ಕೇಳತ್ತೀನಿ.
ಏ ಮಾಸ್ತರನಿಗೆ ಹೇಳ್ತೀನಿ, ನೀ ಏನ್ ಆಧಾರ್ ಖರ್ಚು ಮಾತಾಡ್ತೀಯ ಅಟ್ಟೆ ಕೇಳ್ದು ಬಾ.
ನಂದ ಏನೈತಿ ವಿಚಾರ ಅಷ್ಟೇ, ಜಾಸ್ತಿ ಇಲ್ಲ.
ನೀ ಜಾಸ್ತಿ ಎಟ್ಟ ಹಾ ಅಷ್ಟ ಮತ್ತೆ ಹೇಳ್ತಾನ.
ಯಾಕಂದ್ರೆ ನೀ ಬೇಕಾದ ಮಾತಾಡ್ಬೇಕು ನಿನ್ನ ಊರಾಗ ನಿನ್ನ ಮನ್ಯಾಗ.
ನೀವ್ ಯಾರು ಮಾತಾಡ್ಬೇಡ್ರಿ,
ಹಾ ಜಗಳ ಏನಿಲ್ಲ ನಂದು ಜಗಳಿಲ್ಲ,
ಜಗಳಿಲ್ಲ.
ನೋಡಿ, ನಿಮ್ಮ ವಿಷಯದಾಗ ನೀವೇ
ಇಲ್ಲಿ ಕೇಳ್ರಿ,
ನನ್ನ
ಮಾತಾಡಿ.
ಈಗ ಇಲ್ಲಿ ಕೇಳ್ರಿ,
ಜಗಳಿಲ್ಲ.
ಅಪ್ಪ
ಚನ್ನ ಬಸವಣ್ಣನ ಅಪ್ಪನ ಹೆಸರನ್ನ ಆಧಾರ್ ಹಚ್ಚಲಿಕ್ಕಂದ್ರ 1 ರೂಪಾಯಿ ಕೊಡ್ಬೇಡ್ರಿ, 1 ರೂಪಾಯಿ ಕೊಡ್ಬೇಡ್ರಿ.
ನೋಡಿ, ನಿಮ್ಮದು ಎಟ್ಟದ ಅಟ್ಟೆ ಮಾತಾಡ್ತಗೋ.
ಮತ್ತ ಆಧಾರ್ ಹಚ್ಚಿನಂದ್ರ ಅವನಿಗೆ 1 ರೂಪಾಯಿ ಕೊಟ್ರ
ಏ ಸುಮ್ಮ ನಿಲ್ಲು. ಅದೇಲ್ಲ ಅವ್ರವ್ರ ವಿಷಯದಾಗ.
ಹೇಳ್ತೀನಿ. ಮತ್ ಅವ ಏನ್ ಹೇಳನ ಸುತಿ ಸಾರ್ತತಿ ಇದು ಅಂತ ಹೇಳೇನಲ್ಲ. ನೀ ಏನೈತಿ ಚನ್ನ ಬಸವಣ್ಣ ಅವ್ರ ಅಪ್ಪ ಹುಟ್ಟಿಲ್ಲ, ಹಿಂಗ ಡೋರ್ ಕಕ್ಕನ ಮನಿ ಅನ್ನದ ಹಗವದಿಂದ ಹುಟ್ಟ್ಯಾನ ಪುರುಪ ಹಚ್ಚು. ಅದು ಸುಳ್ಳು ಮಾಡಿ ಅವ್ರ ಅಪ್ಪನ ಹೆಸರು ಹಚ್ಚು ಒಯ್ಲಿಕ್ಕಂದ್ರ
ನಂದು ಒಂದು ಮಾತ, ಚೆನ್ನ ಬಸವಣ್ಣ ಇಂಥವ್ರ ಹೊಟ್ಟಿಲೆ ಹುಟ್ಟನಂತೇಳಿ ಮೊದಲು ಅಪ್ಪ ಹುಟ್ಟಿದ ಮಕ್ಕಳು ಬಂದು ಪುರಾಣ ತಂದು ಒಗದ ಮುಂದೆ ಮಾತಾಡ್ಲಿ, ಮುಂದೆ ರೊಕ್ಕ ಬಿಡು ವಿಚಾರ ಕಮಿಟಿ ಅವ್ರಿಗೆ ನನಗೈತೆ.
ಹೌದಾ?
ನನ್ನ ಮತ್ತೊಂದು ಏನಿಲ್ಲ.
ನೋಡಿ,
ಯಾಕಂದ್ರೆ ಯಾರು ಬೇಕಾದ ಮಾತಾಡ್ತಾನಂದ್ರೆ ಬಾಳ ನನಗೂ ಬಾಯಿ ದುನಿಯಾ ಒಟ್ಟು ಮಾಡ್ಲಾಕ್ ಬರ್ತದ, ನಾ ಅದಕ್ಕೆ ಅಂಜವಲ್ಲ.
ಏ ಅಪ್ಪ ಹುಟ್ಟಿದ
ಏ ಏ ಅಂದ್ರೆ ಇಲ್ಲ ಏ ಸರ್.
ಏ ಏ ಯಾಕೆ
ನಿನ್ಗೊಂದು ಮಾತು ಹೇಳ್ತೀನಿ ನಾ, ಅಪ್ಪ ಹುಟ್ಟಿದ ನಾ ಮಾತಾಡ್ತಾನ ನಡು ಬಾಯಿ ಹಾಕಕ್ ಹೋಗ್ಬೇಡ ಅಷ್ಟೇ.
ಹಾ ನಾ ಹುಟ್ಟಿದವ್ರು ನಾ ಮಾತಾಡ್ತಾನ ನಡು ಯಾಕಲ್ಲ ಅಷ್ಟೇ ರೀ.
ಹಾ ನಿನಗೊಂದು ಮಾತು ಹೇಳ್ತೀನಿ, ಈಗ ಏನೈತಿ ಇಲ್ಲಿ ರೂಪ್ ಅಂದ್ರ ಹಾ ಚನ್ನ ಬಸವಣ್ಣ ಅಪ್ಪನ ಹೆಸರನ್ನ ಹಚ್ಚಿರುವಾಗ ಒಯ್ದು ನೀ ಇಲ್ಲ ತೋರ್ಸು.
ಹಾ ಬೇಕಾದ ಮಾತಾಡು, ಏನೈತೆ ಅದೇ ಮಾತಾಡೋದು. ಪ್ರೂಫ್ ಅಂದ್ರೆ ಪ್ರೂಫ. ಹಾ ನಂದೇ. ಹಾ ನೀ ಮೊದಲು ತಂದು ನೀ ಏನ್ ಹೇಳ್ತಿ ಹ್ಞೂ ಅಂತಂದ್ರೆ ತಂದು ತೋರ್ಸು.
ಅಮೋಘ ಸಿದ್ಧ ಪರಡಿ ಒಳಗ್ ಕುತ್ತಾನ ಹೇಳಿ.
ಅದು ಅಮೋಘ ಸಿದ್ಧಿಲ್ಲ. ನಂದು ಏನ್ ಹೇಳ್ತಿ ಅದ ಎಲ್ಲ ದುನಿಯಾನ ದಿನ ಒಂದ್ ಮಾತಾಡ್ಕೋತಾರೆ ಕೇಳೋರು ಯಾರು.
ಏ ಮಾತಾಡವ್ ನೀನೇ ಇದಿ, ಅಮೋಘ ಸಿದ್ಧ ಕುತ್ತಾನ ಮಾತಾಡವ್ ನೀನೇ ಇದಿ.
ಹಾ ಹಾ ಏ ಇಲ್ಲ, ಹಾ ಇಲ್ಲ. ನೀ ಯಾರು ಮತ್ತೆ? ನೀ ಏನ್ ಮತ್ತೆ ನಿಮ್ ಮತ್ತೆ ಮಾತಾಡೋದಾರ ಇಲ್ಲಿ. ಇಲ್ಲಿ ಮಾತಾಡೋ ಯಾವ್ದಾನ? ಇಲ್ಲಿ ಮಾತಾಡೋ ಯಾವ ಏನು ಎಂತ ಇಲ್ಲಿ ಮಾತಾಡೋರು ಕತ್ತಿ ಹಂಗ ಪಾಯಿಂಟ್ ಮಾತಾಡ್ಬೇಡ ಆತತಿ.
ಏನು ಏನಂತ? ಏ ಮತ್ತೆ ಹೆಂಗ ಮಾತಾಡ ಮಾಡ್ತ ಹೇಳ್ತಾನ. ಮತ್ತ ನಿಂದ ಏನೈತಿ ವಿಷಯ ಅಟ್ಟೆ ಮಾತಾಡ, ವಿಷಯ ಅಟ್ಟೆ ಮಾತಾಡ ಹೇಳ್ತಾನ.
ಈಗ ನಾ ಏನ ಮಾತಾಡ್ತೀನಿ, ನಂದ ಏನ್ ವಿಷಯ? ವಿಷಯ ನೀ ಮಾತಾಡೋ, ನಾ ಮಾತಾಡೋ. ನಿಂದ ವಿಷಯ ಅಷ್ಟೇ ಮಾತಾಡೋದಿಲ್ಲ, ಜಾಸ್ತಿ ಏನು ವಾದಿಲ್ಲ.
ಹಾ ಅಮೋಘ ಸಿದ್ಧ ಪಡಿ ಒಳಗ್ ಕೂತಿದ ಅಷ್ಟೇ ತೋರ್ಸುದ್ ನೀ.
ನಾ ಏನ ಯಾರು ಏನ್ ಹೇಳ್ತೀನಿ, ಚನ್ನ ಬಸವಣ್ಣ ಅಪ್ಪನ ಹುಟ್ಟಿದ್ರ ತೋರ್ಸು, ಚನ್ನ ಬಸವಣ್ಣ ತೋರ್ಸು.
ನೀ ಅಮೋಘ ಸಿದ್ಧ ಪಡಿ ಒಳಗ್ ಕೂತಿದ ಅಟ್ಟೆ ತೋರ್ಸುದು. ನೀ ಅಮೋಘ ನಾ ಪುರಾಣ ಕೊಡ್ತೀನಿ ಕಾಕ, ನಾ ಪುರಾಣ ಕೊಡ್ತೀನಿ.
ಇಂಥವೆಲ್ಲ ಮಾತಾಡ ನನಗ ತಂದು ಕೊಡು.
ನಾ ಅಮೋಘ ಪಡಿ ಒಳಗ್ ಕೂತಿದ್ ಪುರಾಣ ಕೊಡ್ತೀನಿ, ಚನ್ನಬಸವಣ್ಣ ಹುಟ್ಟಿದ್ದು ಕೊಡ್ತೀನಿ.
ಒಂದೊಂದ ವಿಷಯ ಕುಲ ಆಗ್ಬೇಕು, ಒಂದೊಂದ ವಿಷಯ ಯಾರಪ್ಪ ಹುಟ್ಟಾರ ಎಲ್ಲ ಗೊತ್ತಾಗ್ತದ.
ಅವ ಅಪ್ಪ ಹುಟ್ಟಿದ ಕೂತಿದ
ಒಂದೊಂದು ವಿಷಯ ಇಲ್ಲಿ
ಏ ಸೀದಾ ಮಾತಾಡುವ. ನೀ ಏನ್ ಮಾತಾಡಿದೆ ಅಟ್ಟ ಹಚ್ಚಿ ಮಾತಾಡ.
ನೋಡ್ರಿ, ನಾ ಏನ್ ಹೇಳತ್ತೀನಿ,
ನೀ ಏನ್ ಹಚ್ಚಿ ಮಾತಾಡ್ದೆ? ಏ ನೀಚ, ನೀ ಏನ್ ಹಚ್ಚಿ ಮಾತಾಡ್ದೆ ಅಟ್ಟೆ ತೋರ್ಸೋದು.
ನಾ ಏನ್ ಮಾತಾಡ್ಲತ್ತೀನಿ, ನೀ ಏನ್ ಮಾತಾಡಿ ಅಟ್ಟೆ ತೋರ್ಸು.
ಹಾ ನಾ ಏನ ನೀ ಗಪ್ ಗಪ್ ಗಪ್, ನಿಂದೇನ?
ಹಾ, ನೀ ನೋಡು, ನೀ ದೊಡ್ಡವ ಇರ್ಬೇಕು ವಯಸ್ಸಿನಾಗ ಸರ್. ನಾ ಹೇಳೋದಕ್ಕೆ ವಯಸ್ಸಿನಾಗ ನೀ ದೊಡ್ಡವ ಇರ್ಬೇಕು. ಹಾ,
ನೀವು ಮಾತಾಡ್ರಿ.
ನೀ ಏನು ಮಾತಾಡಬೇಡ ನಡು.
ನೀನು ಏನು ಮಾತಾಡ್ಬೇಡ ಸರ್, ಒಟ್ಟ ಹೇಳ್ಬೇಕಂದ್ರ.
ನೀ ಅವಂಗೈತಿ ನನಗೈತಿ, ನೀ
ಹಾ, ಇಬ್ರಿಗೆ
ಮಾತಾಡಬೇಡ್ರಿ ಯಾರನ್ನೇ.
ಏನು ಮಾತಾಡಬೇಡ, ನೀ ಏನು ಮಾತಾಡಬೇಡ.
ಅಪಶಬ್ದ ಯಾರನ್ನೇ ಮಾತಾಡ್ಬೇಡ್ರಿ. ಮಾತಾಡ್ರಿ.
ಅವಂಗೈತಿ ನನಗೈತಿ.
ಇಬ್ಬರಿಗಿನ ಅಪಶಬ್ದ
ಏ ಅವ ನನ್ನ ಜೋಡಿ ಏನ್ ಮಾತಾಡ್ ಕೊಡಿ ಅನ್ನೋ ನಿನ್ ಕೂನಿಲ್ಲ. ನೀ ಸುಮ್ಮಟ್ಟೆ ಇರು.
ಸರ್, ಅಪಶಬ್ದ ಇಬ್ಬರನ್ನ ಮಾತಾಡ್ಬೇಡ್ರಿ.
ನಾ ಏನ್ ಹೇಳ್ತನೋ ನಿನಗೇನು ಮಾತಾಡಂಗಿಲ್ಲ,
ಅಪಶಬ್ದ ಯಾರನ್ನೇ
ಈಗ ಏನು ವಿಷಯ ಐತೆ ಅಟ್ಟೆ
ಏ ತುಕ್ಯ,
ನಿನಗೇನು ಮಾತಾಡಂಗಿಲ್ಲ, ನಿನಗೇನು ಅನ್ನಂಗಿಲ್ಲ.
ವಿಷಯ, ಏನು ವಿಷಯ ವಿಷಯ ಅಟ್ಟೆ,
ಏಯ್
ಅವಂಗೈತಿ ನನಗೈತಿ ಅಟ್ಟೆ.
ಜಾಸ್ತಿ ಏನಿಲ್ಲ.
ಈಗ ಏನ್ ಹೇಳಿನವ,
ಏ ಬಾ,
ಹಾ,
ಅಮೋಘಸಿದ್ಧ ಪಡಿ ಒಳಗ ಗೊತ್ತಿ ತೋರ್ಸ್ಬೇಕಷ್ಟೇ,
ನಂದ ಏನ್ ವಿಷಯ ಐತಿ, ಚನ್ನ ಬಸವಣ್ಣ ಅಪ್ಪನಿಂದ ಹುಟ್ಟಿದ ಪ್ರೂಫ್ ತಂದು ತೋರ್ಸ್ಬೇಕಟ್ಟೆ.
ಮತ್ತೊಂದೇನಿಲ್ಲ. ನನಗ ರೊಕ್ಕ ಕೊಡ್ಬೇಡ್ರಿ, ತೋರ್ಸ್ಬೇಕಂದ್ರೆ ರೊಕ್ಕ ಕೊಡ್ಬೇಡ್ರಿ.
ಬೆಳಕ್ ಬಿಡ್ರಿ, ತಳಕ್ ಕುಂದ್ರಿ.
ಇಲ್ರಿ, ತೋರ್ಸ್ಬೇಕಂದ್ರೆ ರೊಕ್ಕ ಕೊಡ್ಬೇಡ್ರಿ.
ಸಂಬಂಧ ಇರ್ಬೇಕು.
ಇಲ್ಲಿ ಎಷ್ಟೊತ್ತನ ಹಾಡಿಕೆ ನಡೀತಾನ ನಡ್ಲಿ, ಚನ್ನ ಬಸವಣ್ಣ ಹಿಂಗೆ ಹುಟ್ಟ್ಯಾನ ಅವ್ರ ಅಪ್ಪ ಇವನೇ ತೋರ್ಸ್ಬೇಕಂದ್ರೆ ರೊಕ್ಕ ಕೊಡ್ಬೇಡ್ರಿ. ಅವ ಮಾತ್ರ ಅದನ್ನ ಅದರ ಖರ್ಚು 1 ರೂಪಾಯಿ ಮುಟ್ಟೋದಿಲ್ಲ.
ಓ ಪೌನೆ ದಮ್ ದಮ್ ನೀವು ಬಾಯಿ ಹಾಕಿತ್ತು.
ಇಲ್ಲಿ ಕೇಳ್ರಿ, ನಾ ಮಾತಾಡಿದ ಮಾತು ಸುಳ್ಳಾದ್ರೆ ನನಗೊಂದ್ ರೂಪಾಯಿ ಇಲ್ಲ.
ಓ ದಮ್ ದಮ್ರಿ, ಸುಮ್ಮ ಹುಚ್ಚರಿ ಮಾತಾಡಬೇಡ್ರಿ ನೀವು.
ಅವ ಮಾತಾಡಿದ ಸುಳ್ಳಾದ್ರೆ ಅವ್ರ ಅಪ್ಪ ಹುಟ್ಟಿದ್ರೆ 1 ರೂಪಾಯಿ ಮುಟ್ಟೋದಿಲ್ಲ.
ಆ ತಂದು ತೋರಿಸ ಅಪ್ಪ ಹುಟ್ಟಿದವ್ರು ಓದೇ ಬಿಡ್ತಾರ ರೊಕ್ಕ್ರಿ.
ಹೇಳಿ
ನೀವು ಏನು ಮಾತಾಡೋದಿಲ್ಲ. ಹೆಂಗೆ ಯಾವಾರದ ಈಗ ಮೊದಲು ಯಾರು ಮಾತಾಡಿದ್ರೆ ಅವ್ರದ್ದೇ ಮಾತಾಡೋದು.
ಕಮಿಟಿಯವರು ಬರ್ರಿ,
ಕನ್ನಡ ಹೋದ್ರ ಯಾರದೇ ಬೇರೆ.
ಕನ್ನಡ ಮರಾಠಿ ಕನ್ನಡದವ್ರು ಯಾರು ಇಲ್ರಿ.
ಬರ್ರಿ, ಲೈಟ್ ಹಚ್ಚ. ಅವ ಏನ್ ಹೇಳ್ಯಾನ್ರಿ? ಪಳ್ಳಿ ಒಳಗ ಅಮೋಘಸಿದ್ ಕೊತ್ತಾನ ಅಂತ ಹೇಳೇನ ಎಲ್ಲರಿಗೆ ಹೇಳೇನಿಲ್ರಿ? ಹೇಳ್ರಿ. ನಾನು ವಿಸ್ತಾರ ಯುಗದಲ್ಲಿ 6ನೇ ಅವತಾರದಲ್ಲಿ ಏನ್ರಿ ಮಾಡಿಕೊಂಡು ತಪ ಶಕ್ತಿಯ ಓಂ ಋಷಿಯಾಗಿ ಉದ್ಭವಿಸಿತು. ಆತಾಳ ಲೋಕದಲ್ಲಿ ಓಮ ಋಷಿಯು ಈಶ್ವರನ ಭಕ್ತಿಯನ್ನು ಮಾಡತೊಡಗಿದನು. ಬ್ರಹ್ಮನ ಪುತ್ರ ನಾರದನು ಎಲ್ಲಾ ಲೋಕಗಳನ್ನು ಹಾಗೂ ಹೋಗಗಳನ್ನು ನಿರೀಕ್ಷಿಸಿ ಕೈಲಾಸಕ್ಕೆ ಹೋದಾಗ ಇಂದ್ರ ಸಭೆಯ ನಾಯಕತ್ವ ವಹಿಸಿದ ಇಂದ್ರನು ಆಯಾ ಲೋಕದ ವಿಶೇಷ ಘಟನೆಗಳನ್ನು ನಾರದನಿಗೆ ಕೇಳಿದನು. ಎಲ್ಲಾ ಲೋಕಗಳಲ್ಲಿ ವಿಶೇಷ ಘಟನೆಗಿಂತ ಆತಾಳ ಲೋಕದಲ್ಲಿಯೇ ಆ ಘಟನೆ ಬಹಳ ವಿಶೇಷವಾಗಿದೆ ಎಂದು ನಾರದನು ನುಡಿದಾಗ ಆ ದೇವತೆಗಳು ಎಲ್ಲರೂ ಹೆಚ್ಚು ಕುತೂಹಲದಿಂದ ಕೇಳಿದರು. ಪಾತಾಳ ಲೋಕದಲ್ಲಿ ಓಮ ಎಂಬ ಋಷಿಯ ಉಗ್ರ ತಪವನ್ನು ಆಚರಿಸುತ್ತಿದ್ದಾನೆ. ಅವನಂತ ಭಕ್ತಿ ಯಾವ ಲೋಕದಲ್ಲಿಯೂ ಇಲ್ಲ ಎಂದು ನಾರದನು ಹೇಳಿದನು. ಆಗ ಇಂದ್ರನು ದೇವಲೋಕಕ್ಕೂ ಮೀರಿದ ಓಮ ಋಷಿಯ ಪರೀಕ್ಷೆಯಾಗಲೇಬೇಕು ಎಂದು ಶಿವನಿಗೆ ತನ್ನೊಡನೆ ಬರಲು ತಿಳಿಸಿದನು. ಆಗ ಶಿವನು ಐದಾರು ಯುಗಗಳಲ್ಲಿ ಭಕ್ತಿ ಪರೀಕ್ಷೆಗಳಲ್ಲಿ ಸೋಲದ ಅವನು ಈ ಯುಗದಲ್ಲಿಯೂ ಸಹ ಸೋಲುವುದಿಲ್ಲ. ನೀನು ಅವನ ಪರೀಕ್ಷೆಗೆ ಹೋಗಬೇಡ, ನಾನಂತೂ ಬರುವುದಿಲ್ಲ ಎಂದನು. ಆ ಮಾತಿಗೆ ಆ ಇಂದ್ರನು, ಮಹಾದೇವ, ನಿನ್ನ ಭಕ್ತಿಗೆ ತ್ರಾಸಾಗಬಾರದೆಂದು ಈ ರೀತಿ ನೀನು ಅಂಜಿಕೆ ಹಾಕಬೇಡ. ಆ ಋಷಿ ಅಂಜಿಕೆ ದೇವೇಂದ್ರನಿಗೆ ಹೇಳಿದರೆ ಸರಿ. ನೋಡ್ರಿ, ಅವನು ಹೇಳಿದ ಕದ್ದಿ ಪಂಡ ಕೂತಿದ್ದು ಹೌದ್ರಿ. ಕಾಣುವುದೇ ಎಂದು ಇಂದ್ರನು ನುಡಿಯಲು ಎಲ್ಲಾ ಋಷಿಗಳಂತ ಋಷಿ ಇವನಲ್ಲ, ಇವನ ತಪ ಬಲವು ದೇವೇಂದ್ರನಿಗೂ ಮೀರಿಸುವಂತದ್ದಿದೆ. ಬೇಕಾದರೆ ನಡಿ, ನಾನು ಬರ್ತೇನೆ ಎಂದು ಪರಮಾತ್ಮನು ನುಡಿದನು. ಪರಮಾತ್ಮನು ಇಂದ್ರನ ಇಚ್ಛೆಯಂತೆ ಶಿವನು ಹಂಸ ಪಕ್ಷಿಯಾಗಿ ಆ ಋಷಿಯ ಕಡೆಗೆ ಹೋದನು. ಗರುಡನಾಗಿ ಇಂದ್ರನು ಹಂಸ ಪಕ್ಷಿಯ ತಿನ್ನಲು ಬೆನ್ನಟ್ಟಿದನು. ಗಾಢ ತಪಗೈಯುತ್ತಿದ್ದ ಓಮ ಋಷಿಯ ಆಶ್ರಮವನ್ನು ಹಂಸ ಪಕ್ಷಿಯು ಪಡೆಯಲು ಗರುಡನ ನಿನ್ನ ಆಶ್ರಮಕ್ಕೆ ಬಂದ ಹಂಸ ಪಕ್ಷಿಯನ್ನು ಕೊಡು, ಅದು ನನ್ನ ಆಹಾರವಿದೆ ಎಂದು ಋಷಿಗೆ ಅಂದಿತು. ಆಗ ಋಷಿಯು, ಇದು ಜೀವ ಉಳಿಸಿಕೊಳ್ಳಲು ನನ್ನ ಆಶ್ರಮಕ್ಕೆ ಬಂದಿದೆ, ಇದನ್ನು ನಾನು ಕೊಡಲಾರೆ ಎಂದನು. ಆ ಮಾತಿಗೆ ಗರುಡನು, ನನ್ನ ಹಸಿವೆಯನ್ನು ಹಿಂಗಿಸಿಕೊಳ್ಳಲು ಇದೊಂದು ಪಕ್ಷಿ ನನ್ನ ಕಣ್ಣಿಗೆ ಬಿದ್ದಿದೆ, ನನಗೆ ಇದನ್ನು ಕೊಡಲೇಬೇಕು ಎಂಬ ಗರುಡನ ಮಾತಿಗೆ ಓಂ ಋಷಿಯು ಆಸರೆಗೆಂದು ಬಂದು ಪಕ್ಷಿಯನ್ನು ಕೊಡಲು ನನ್ನಿಂದ ಸಾಧ್ಯವೇ ಇಲ್ಲ. ನಿನಗೆ ಬಹಳಷ್ಟು ಹಸಿವೆಯಾಗಿದ್ದರೆ ಇದರ ತೂಕದಷ್ಟು ನನ್ನ ಶರೀರದಲ್ಲಿರುವ ಮಾಂಸವನ್ನು ನಿನಗೆ ಕೊಡಬಹುದು ಎಂದನು. ಅರೆ ಗರುಡನ ಇಚ್ಛೆಯಂತೆ ಓಂ ಋಷಿಯು ತಕ್ಕಡಿಯನ್ನು ತರಿಸಿ ಒಂದು ಪರಡಿಯಲ್ಲಿ ಹಂಸ ಪಕ್ಷಿಗೆ ಇಟ್ಟು ಮತ್ತೊಂದು ಪರಡಿಯಲ್ಲಿ ತನ್ನ ಶರೀರದಿಂದ ಮಾಂಸವನ್ನು ಕೊರೆದು ಕೊರೆದು ಇಡತೊಡಗಿದನು. ಶರೀರದ ಎಲ್ಲಾ ಮಾಂಸವನ್ನು ಕೊರೆದು ಇಟ್ಟರೂ ಹಂಸ ಪಕ್ಷಿಯು ಪರಡಿಯ ಮೇಲೆ ಏಳಲಿಲ್ಲ. ಇದರಿಂದ ಋಷಿಯು ತನ್ನ ಶರೀರದ ಮೇಲಿನ ಆಸೆಯನ್ನು ಬಿಟ್ಟು ಮಾಂಸವಿಟ್ಟು ಪರಡಿಯಲ್ಲಿ ಕುಳಿತುಕೊಂಡನು. ಆಗ ಹಂಸ ಪಕ್ಷಿ ಪರಡಿ ಮೇಲಕ್ಕೆ ಎರಡು ಪರಡಿಗಳು ಸಮವಾದವು. ಋಷಿಯ ಭಕ್ತಿಗೆ ಮೆಚ್ಚಿದ ಇಂದ್ರ ಮತ್ತು ಮಹಾದೇವರು ಪ್ರಕಟರಾಗಿ ಬೇಡಿದ ವರಗಳನ್ನು ಕೊಡುತ್ತೇವೆ, ನಿನಗೆ ಇಷ್ಟವಾದ ವರಗಳನ್ನು ಬೇಡು ಎಂದರು. ನಿಷ್ಕಾಮ ಭಕ್ತಿಯುಳ್ಳ ಓಮ ಋಷಿಯು ನಿಮ್ಮ ಸೇವೆಯ ಹೊರತು ನನಗೆ ಏನೇನೂ ಬೇಡವೆಂದು ಸಂತೋಷದಿಂದ ನುಡಿದನು. ಆಗ ಅವರು ಆ ಋಷಿಯನ್ನು ಆಶೀರ್ವದಿಸಿ ಪ್ರಸನ್ನತೆಯಿಂದ ಹೊರಟು ಹೋದರು. ಇದ್ರಾಗ ಅಮೋಘ ಸಿದ್ಧನಂತದ ಐತೇನ್ರಿ?
ಋಷಿ ಐತಿ, ಅಮೋಘ ಐತ್ರಿ.
ಋಷಿ ಐತಿಲ್ಲ, ಅಮೋಘ ಸಿದ್ಧನ್ ತೋರ್ಸೆ ಅವ ರೊಕ್ಕ ಒಯ್ಬೇಕು.
ಅಣ್ಣ ಏಳು ಯುಗದಾಗ ಅಮೋಘ ಸಿದ್ಧ ಕೇಳತ್ತೀನ, ಅವನೇ ಋಷಿ ಅವನೇ ಅಮೋಘ ಸಿದ್ಧ.
ಏ ನೀ ಬಾಯಿಲೆ ಬೇಕಾದ ಹೇಳ್ತಿ, ಪರಡಿ ಕೂತಿದ್ ಏನ ಯಾಕ್ರಿ?
ನೀ ಹೇಳ್ದಾಗ ನಾ ಕೇಳಲ್ಲ ಮರೇ, ನೀ ದುನಿಯಾ ಹೇಳ್ತಿ, ನೀ ಏನ್ ದುನಿಯಾ ಹೇಳ್ರು? ನಮ್ಮಲ್ಲಿ ಏನ್ ಹೇಳ್ಯಾರು ಎಲ್ಲ ಏನೆಲ್ಲ ನಮ್ಮಲ್ಲಿ ಏನ್ ಹೇಳ್ಯಾರ ಅದನ್ನ ಹೇಳವನ.
ನಾ ಹೇಳ್ತೇನ್ರಿ, ನೀ ಮಾತಾಡದೆ ನಿಮ್ಮ ಅಪ್ಪಗ ಹುಟ್ಟಿದೆ ಅಂದ್ರೆ ಮಾತಾಡದೆ ಅಮೋಘ ಸಿದ್ಧನ್ ತೋರ್ಸಿ ಒಯ್ದ ಅಟ್ಟೆ.
ನೀ ನಿಮ್ಮ ಅಪ್ಪ ಹುಟ್ಟಿದೆ ಅಂದ್ರ ನಾ ಇದನ್ನ ಏನ ಚನ್ನ ಬಸವಣ್ಣ ತೋರಿಸ್ವಿ ಹಂಗಂದ್ರ.
ಏ ಹುಚ್ಚಿ, ನೀ ಮಾತಾಡ್ದ ಯಾವಾಗ?
ಏ ಹುಚ್ಚ ಅಂದ್ರೆ ನೀ ಮಾತಾಡ್ದಾಗ ನಾನು ಮಾತಾಡ್ತೀನಿ, ಮೊದಲು ಹೇಳ್ತೀನ ನಾ.
ಏ ನೀ ಮಾತಾಡ್ದ ಯಾವಾಗ?
ನೀ ಮಾತಾಡ್ದಾಗ ನಾ ಮಾತಾಡ್ತೀನಿ, ನಿನಗೇನ್ ಹೇಳತ್ತೀನಿ ಕೇಳು.
ಈಗ ಬಂದು ಹೇಳಿದಿಲ್ಲ, ಈಗ ಬಂದು ಹೇಳಿದಿಲ್ಲ.
ನೀ ಚಂದಾಗಿ ಮಾತಾಡ್ರೆ ಚಂದಂಗಿ ನನಗೆ.
ಚಂದಂಗೆ ಅಂತ ತುಡಿ ಮಾತಾಡ್ದ ನಿನ್ನ ಜೋಡಿ.
ಏ ಹುಸ್ಕೊಂಡವನ ಎಕಡೆ ಮಾತಾಡ್ಲತ್ತಿದೀನಿ ಮತ್ತೆ ಎಕಡೆ ಮಾತಾಡ್ಲತ್ತೀನಿ ಹೇಳಲ್ಲ.
ಏ
ಏ ಅಂದ್ರೆ ಏ
ಓ
ಏನ್
ಯಾಕ ಮತ್ತೆ ಎಕಡೆ ಮಾತಾಡ್ತಿ ಅಲ್ಲ ನೀನ?
ಬಿಡ್ರಿ, ನಿಮ್ಮ ತಿಳಿತಿ ಅಲ್ಲ ನೀವು ಸುಮ್ಮನೆ ಏನ್ರಿ
ಮತ್ ನಾ ಏನಂದ್ರೆ ಚಂದಾಗಿ ಮಾತಾಡಂದ್ರ
ಏ ನೀ ಏನ ಅಮೋಘಸಿದ್ ಕೊಡ್ತಾನಂತ ಪಡ್ಯಾಗ ಹೇಳಿದಿಲ್ಲ?
ಏ ಏ ಅಂದ್ರೆ
ಮತ್ತ ಅಮೋಘ ಅಂದ್ರ ಋಷಿ ಎಲ್ಲ ಒಂದೇ.
ತೋರ್ಸ ಅದನ್ನ, ನಿಮ್ಮ ಅಪ್ಪಗೆ ಹುಟ್ಟಿದನ ತೋರ್ಸ.
ಎಲ್ಲಿ ತೋರಿಸ್ತಾರ ನಮ್ಮ ಹಿರಿಯರ ನಿಮ್ಮ ಅಪ್ಪ ಹುಟ್ಟಿದ ನೀ ತೋರ್ಸ್, ನೀ ಮಾತಾಡ್ದ ಮತ್ರಿ
ಈಗ ನಮಗ್ ಗೊತ್ತಾಗೈತ್ ಬಿಡ್ರಿ.
ಇನ್ನು ನಿಮ್ದು ಎಲ್ಲಾನು.
ಅದ್ ಏಳು ಅಮೋಘ ಎಲ್ಲ ಎಂತ
ಜೋಗ್ಯಾ ನಾಡಿ ಜೋಗ್ಯಾ ತೋಡ್ ಬಂದ ಮಾತಿನ ತೇ ಮೋಸ್ಕಡಿ.
ನೀ ಯಾರು ಮೋಸ ಮೋಸದ ಪ್ರಶ್ನೆನೇ ಇಲ್ಲ.
ಏ ನಾನು ಮೋಸ್ಕಡಿ ಹೋ, ನೀವು ಶಿಕ್ಷಕದೇವ ದನ ಕಾಯ ಕತ್ತಿ ತಗೊಂಡ್ ಬಂದ ಮೋಸ್ಕಡಿ ಮೈಯಾಗ ಮಾತಿನ ಮೋಸ್ಕಡ ಗುಂಡಿ ಮಗನ ಒಯ್ದು.
ಏ ನಿನ್ನ ಯಾಕೋಡಿ ದನ ಕೈ ಅಲ್ಲಿ ದುನಿಯಾ ಇರ್ಬೇಕು ನನಗದನ್ನ. ನಾ ನೋಡು, ನಾ ಏನ್ ಹೇಳತ್ತೀನಿ, ನೀವೊಂದು ಮಾತಾಡ್ರಿ, ನೀವೊಂದು ಮಾತಾಡ್ರಿ. ಏ ಹುಚ್ಚ ಮಕ್ಕಳ್ರಿ ಅವ್ರು ಯಾರು ಮಾತಾಡ್ತೀರಿ?
ಏ ಮಕ್ಕಳ್ರಿ,
ಮಾತು ಜಗಳ ಇಲ್ಲ, ಜಗಳ ನನಗಟ್ಟೆ
ನವನ ಮಗನ ನನಗ ಅಟ್ಟೆ ಮಾತಾಡ.
ನೀವು ಹೆಚ್ಚಿಗೆ ಏನು
ಮಾತಾಡು.
ಮೋಸ್ತಿ ಮಗನ ಮಕ್ಕಳ್ರೆ
ಮಾತಾಡೋದಿಲ್ಲ,
ಮತ್ತ ಯಾಕಡೆ ಏನ್ ಮಾತಾಡ್ತೀರಿ?
ಯಾಕತ್ತಲೇ,
ಮತ್ತ ಎತ್ತ ಬೈಲತ್ತೀರಿ
ಅಷ್ಟು ನಿಮ್ದು
ಮಕ್ಕಳ್ರೆ ಯಾಕತ್ತಿ ಹೋ ಮಗನ.
ಮತ್ತೆ ಅಂತ ಮಗನ ಅಂದ್ರ ನನಗೆ ಬೈಲಾಕ ಬರಲ್ಲ.
ನೀವು ನಿಮಗೆ ಎಷ್ಟು ಹೇಳ್ತದ ಅಷ್ಟೇ ಮಾತಾಡ್ರಿ.
ನಾವು ನೀನ
ಹಾ
ಮತ್ತೆ ಎಕಡೆ ಮಾತಾಡ್ತೀರಿ? ಏನ್ ಬಾಯಿ ಬಂದಂಗ ಎಸ್ಕೊಳಕ್ಕೆ ನಾವೇನ್ ಪುಕ್ಷಟೆ ಬಂದವ್ರಿ ಇಲ್ಲಿ?
ನೀ ಏನ್ ಮಾತಾಡ್ತೀವೋ? ನಿನಗೆ ಸಲ ತಾಕೀದು ಮಾಡಿನ ಬಾಯಿ ಹತ್ತಿರ ಮಾತಾಡೋದ್ ಹೇಳಿಲ್ಲ ನಿನಗ.
ಏನ್ ನಿಮ್ಮ ಮನೆ ನೀವು ಬಾಯಿ ಹಚ್ಚಿದ್ರೆ ಮಾತಾಡಲ್ಲ, ನೀವು ಬಾಯಿ ಹಚ್ಚಿದ್ರೆ
ಯಾರು ನೀವು ಇಲ್ಲಿ ಬಂದು ಯಾರು ಮುಚ್ಚಿದ್ರಿ ನೀವು ಎಲ್ಲಾರು.
ನೀವು ಬಾಯಿ ಮಾತಾಡ್ಲಕ್ಕೆ ನಾವ್ ಏನಂತೀವಿ ಅಂತದ ಬಾಯಿ ಬಂದಂಗ
ಓ ಪೌನ್ಯ, ನಿಮ್ಮದು ಮ್ಯಾಲ ನೀವು ಹಾಡೋರಿದ್ರೆ ಹಾಡ್ರಿ, ಒಲ್ಲದ್ರ ನೀವು ತೋಡ್ರಿ.
ಏ ಸುಮ್ಮನೆ ಉದ್ಕಡ ಟೈಮ್ದಾಗ ಉದ್ಕಡತ್ತ ನೀವು ನಿತ್ತರ್ ದನ ಇದ್ದಂಗ್ರಿ.
ಬರ್ತದ.
ಕಾಕ ಇಲ್ಲಿ ಕೇಳ್ರಿ, ನಮ್ಮ ಈಗ ಹಗಲತ್ತಿಲ್ಲಿ ಸೊನಾಳ್ ಹಾಡ್ಕೆದವ್ರಿ, ಹೌದ್ರಿ? ನಾವ್ ಇಲ್ಲಿ ಹತ್ತಿರ ತನ ಹಾಡ್ತೇವ್ ಏನ್ರಿ? ನಾ ಚನ್ನ ಬಸವಣ್ಣ ಅಪ್ಪನ ತೋರ್ಸಿದ್ರನ ನನಗೆ ಇಲ್ಲಿ ರೊಕ್ಕ ಕೊಡ್ರಿ, ಇಲ್ಲ 1 ರೂಪಾಯಿ ಕೊಡ್ಬೇಡ್ರಿ.
ಈ ಶಿಸ್ತು ಹಾಡ್ರಿ ಇಬ್ರು.
ಹಾ ಈಗ ಹಾಡ್ತೀವ್ರಿ. ತೋರ್ಸಿದ ಮ್ಯಾಲ ಜೇರ್ ಕಾಸು ಒಬ್ಬರದ ದಂಡಿಗೆ ಹಚ್ಚುತ್ತನ.
ಏ ಕಡೆ ಬರ್ರಿ.
ಓ
ಕಾಕ ಇಲ್ಲಿ ಕೇಳ್ರಿ, ನಾ ಒಂದ್ ಮಾತು ಹೇಳ್ತೀನಿ, ಇಲ್ಲಿ ಕೇಳ್ರಿ. ಒಬ್ಬರದು ದಂಡಿಗೆ ಹಚ್ಚುತ್ತನ, ಇಲ್ಲಿ ಕೇಳ್ರಿ ಕಾಕ. ಒಬ್ಬ ನಾ
10 ಜನ ಕುಡಿತು ಇಂಡ್ಯಾಗ.
ಬೇಕಾದಿರ್ಲಿ, ಆ ಇಂಡಿಯನ್ ಹೇಳೋದು ಬೇಕಾಗಿಲ್ಲ. ನಾ ಹೇಳ್ತೇನೆ ಕೇಳ್ರಿ ಕಾಕ, ನಾವ್ ಏನು ಮಾತಾಡಂಗಿಲ್ಲ. ಈಗ ಏನೈತಿ, ಅವ್ ಮಾಸ್ತರ್ ಏನಂದನ, ಚನ್ನ ಬಸವಣ್ಣ ತೋರ್ಸಿ ರೊಕ್ಕ ಒಯ್ಯಂದನಲ್ಲ, ಚನ್ನ ಬಸವಣ್ಣ ತೋರ್ಸುತನ ಗಪ್ರಿ ಕಾಕ. ಕಾಕ ಇಲ್ಲಿ ಕೇಳ್ರಿ, ಚನ್ನ ಬಸವಣ್ಣ ತೋರ್ಸುತನ 1 ರೂಪಾಯಿ ಕೊಡ್ಬೇಡ್ರಿ ಕಮಿಟಿ ಅವ್ರು ನನಗ.
ಬಲೆ ಬಲೆಯವ್ರು ಹೋಗ್ಯಾರ, ನೀವೇನು ನಿಮ್ಮ ಒಯ್ದ್ರಿ.
ಏನ್ರಿ, 10ರ ತನ ಹಾಡ್ತೇವ್ ಕಾಕರಿ, 10ರ ತನ ಹಾಡ್ತೇವ್. ಏನ್ರಿ, 10ರ ತನ ಹಾಡ್ತೇವ್. ನಾ ಬುಕ್ ತೋರ್ಸೋತನ 1 ರೂಪಾಯಿ ಕೊಡ್ಬೇಡ್ರಿ. ಮತ್ತ ಅದನ್ನ ದಂಡಿಗೆ ಹಚ್ಚಲದ ಕೊಟ್ರಿ ಅಂದ್ರೆ ನಿಮ್ ಗಣೇಶನ ಮೇಲೆ ಆಣೆ ಆಗಿತ್ತು. ಮತ್ತೆ ಇಬ್ಬರಿಗೆ ರೊಕ್ಕ 10ರ ತನ ನಾ ಹಾಡ್ತೀನಿ.
ಇಬ್ಬರನ್ನೇ ಹೋಗ್ಬೇಡಿ ಹಂಗೆ ಇರ್ಲಿ ಇದಷ್ಟೇ ನಮ್ಮ.
ಇಲ್ಲಿ ಕೇಳ್ರಿ, 10ರ ಒಂದ ನಿರ್ಧಾರ ಮಾಡಿ ಒಂದ್ ಬುಕ್ ತೋರ್ಸಿ. ಈಗ ಹೆಂಗ್ ಬುಕ್ ತೋರ್ಸಿಲ್ಲ, ಹಿಂಗ ಬುಕ್ ತೋರ್ಸುತ್ತನ ರೊಕ್ಕ ಕೊಟ್ರಂದ್ರ ಈ ಗಣೇಶನ ಮೇಲೆ ಆಣಿ ನೋಡ್ರಿ, ಇಬ್ಬರಿಗೆ ರೊಕ್ಕ ಕೊಡ್ಬೇಡ್ರಿ. ಯಾವನ್ ಕರೆ ಆಕತಿ ಅವನಿಗೆ ರೊಕ್ಕ ಕೊಡ್ರಿ, ನನ್ನ ಸಹಿತ ಅವನಿಗೆ ಕೊಡ್ರಿ ರೊಕ್ಕ. ಹಾ.
ಆಡ್ ಚಾಲೂ ಅಲ್ಲಿ ನಿಮ್ಮ ಬಿಟ್ಟು ಬಿಡ್ರಿ ಇಲ್ಲಿ ಎಲ್ಲ.